ಸ್ನೇಹಿತರೆ, ದೆಹಲಿಯಲ್ಲಿ ಅಕಸ್ಮಾತ್ ಆಗಿ ನಡೆದ ಭಾರೀ ಸ್ಫೋಟ ದೇಶವನ್ನ ಆಘಾತಕ್ಕೊಳಗಾಗಿಸಿದೆ. ಇದು ಕೇವಲ ರೆಡ್ ಫೋರ್ಟ್ ಮುಂದೆ ಸ್ಫೋಟಗೊಂಡ ಒಂದು ಸುಟ್ಟು ಹೋದ ಕಾರಿನ ಭಾಗಗಳಲ್ಲ, ಇದು ಒಂದು ದೊಡ್ಡ ವಿನಾಶಕ್ಕೆ ಮೊದಲ ಜ್ವಾಲೆ. ಅದು ನಿದ್ರಿಸ್ತಾ ಇದ್ದ ಯುದ್ಧವನ್ನ ಮತ್ತೆ ಎಚ್ಚರಗೊಳಿಸ್ತು. ಈ ಸುದ್ದಿ ಗಾಳಿಯ ವೇಗದಲ್ಲಿ ಹೊರಬಿದ್ದ ತಕ್ಷಣ ಇಸ್ಲಾಮಾಬಾದ್ನಿಂದ ರಾವಲ್ಪಿಂಡಿಯವರೆಗೆ ಹೈ ಅಲರ್ಟ್ ಅನ್ನೋದು ಘೋಷಣೆ ಆಯ್ತು. ಇದು ಒಂದು ಭಯ, ಅದು ಪಾಕಿಸ್ತಾನದ ರಾತ್ರಿಯ ನಿದ್ದೆಯನ್ನ ಕಸಿಯುತ್ತದೆ. ಅವ್ರಿಗೆ ಗೊತ್ತು, ಈ ಸ್ಫೋಟ ಭಾರತಕ್ಕೆ ಆ ಅವಕಾಶವನ್ನ ನೀಡಿದೆ. ಅದು ಬಹಳ ಕಾಲದಿಂದ ಕಾಯ್ತಾ ಇದೆ. ದೇಶವೆಲ್ಲ ಭಯಭೀತವಾಗಿದೆ. ಈ ಸ್ಫೋಟ ಭಾರತದ ಆಪರೇಷನ್ ಸಿಂಧೂರನ್ನ ಟ್ರಿಗರ್ ಮಾಡುತ್ತಾ ಭಾರತದ ಅಸಾಧ್ಯ ಸಹನಶೀಲತೆ ಈಗ ಉತ್ತರಿಸುತ್ತದೆ. ಇನ್ನು ಅತಿ ದೊಡ್ಡ ಭಯವನ್ನ ಉಂಟು ಮಾಡುವ ಪ್ರಶ್ನೆ ಏನಂದ್ರೆ, ಈ ಬಾರಿ ಯುದ್ಧ ಆರಂಭವಾದ್ರೆ ಪಾಕಿಸ್ತಾನದ ಹೆಸರು ವಿಶ್ವ ನಕ್ಷೆಯಿಂದ ಶಾಶ್ವತವಾಗಿ ಅಳಿಸಲ್ಪಡುತ್ತದೆಯೇ? ಈ ಭಯ ಸಾಮಾನ್ಯವಲ್ಲ. ಕಳೆದ ಐದು ತಿಂಗಳಲ್ಲಿ ಭಾರತದ ಶಾಂತಿಗಾಗಿ ಅಲ್ಲ, ಒಂದು ಯೋಚನಾತ್ಮಕ ಯುದ್ಧಕ್ಕಾಗಿ ನಿರಂತರ ಅಭ್ಯಾಸ ಮಾಡಿದೆ. ಅದನ್ನ ನೋಡಿ ವಿಶ್ವ ಮಹಾಶಕ್ತಿಗಳು ಕೂಡ ಆಶ್ಚರ್ಯಚಕಿತರಾದವು. ಎರಡ್ ಸಾವಿರದ ಇಪ್ಪತ್ತೈದರ ಈ ಹೊಸ ಭಾರತ ಈಗ ಕೇವಲ ಪ್ರತಿಕ್ರಿಯೆ ಮೇಲೆ ನಂಬಿಕೆ ಇಡೋದಿಲ್ಲ, ಇದು ತನ್ನ ಷರತ್ತುಗಳೊಂದಿಗೆ ಆಟವನ್ನ ಪ್ರಾರಂಭಿಸಿ ಮುಗಿಸುವ ಶಕ್ತಿಯನ್ನ ಹೊಂದಿದೆ. ನಾವು ನಿಮ್ಗೆ ಈ ಸಂಚಲನಾತ್ಮಕ ಪೂರ್ತಿ ಸುದ್ದಿಯ ಕಥಾವಸ್ತುವನ್ನ ತಿಳಿಸ್ತೇವೆ. ಅಷ್ಟಕ್ಕೂ ಭಾರತ ಯುದ್ಧ ಸಿದ್ಧತೆಗಳಿಂದ ಚೀನಾ ಪಾಕಿಸ್ತಾನ ನೀಡಿದ ಏರ್ ಡಿಫೆನ್ಸ್ ಸಿಸ್ಟಮ್ ಮತ್ತೆ ಗುರಿಯಾಯಿತೆ. ಇನ್ನು ಅರವತ್ತು ಕಿಲೋಮೀಟರ್ ರೈಲ್ವೆ ನೆಟ್ವರ್ಕ್ ಹೇಗೆ ಭಾರತದಲ್ಲಿ ಒಂದು ಚಲಿಸುವ ಮಿಸೈಲ್ ಬೇಸ್ ಆಗಿ ಮಾರ್ಪಟ್ಟಿತು? ಆಪರೇಷನ್ ಸಿಂಧೂರಿನ ಭಯ ಪಾಕಿಸ್ತಾನದಲ್ಲಿ ಏಕೆ ಕಂಪಿಸ್ತಾ ಇದೆ? ಇದನ್ನು ಅರ್ಥ ಮಾಡಿಕೊಳ್ಳಲು ನಿಮ್ಗೆ ಯಾವುದೇ ಇಂಟೆಲಿಜೆನ್ಸ್ ರಿಪೋರ್ಟ್ ನ ಅಗತ್ಯವಿಲ್ಲ. ಕೇವಲ ಕಳೆದ ಆರು ತಿಂಗಳ ಟೈಮ್ ಲೈನ್ ನ ಹೆಡ್ಲೈನ್ಸ್ ಗಳನ್ನ ನೋಡಿದ್ರೆ ಸಾಕು. ಮೇ ಹತ್ತರಂದು ಯುದ್ಧ ವಿರಾಮ ಆದ ನಂತರ ಭಾರತ ಸೇನೆಯ ಬ್ಯಾರಿಕೇಡ್ಗಳು ಹಿಂದೆ ಹೋಗ್ಲಿಲ್ಲ, ಅದು ನಿಲ್ಲಲಿಲ್ಲ, ನಿಂತಿಲ್ಲ. ಆದರೆ ಅಸಾಧಾರಣ ದಾಳಿಯ ಉತ್ಸಾಹದೊಂದಿಗೆ ರಣರಂಗಕ್ಕೆ ಇಳಿತು. ಕಳೆದ ಆರು ತಿಂಗಳ ಗಣಿತಗಳು ಆಶ್ಚರ್ಯಪಡಿಸಿದವು. ಭಾರತ ಇಪ್ಪತ್ತಕ್ಕಿಂತ ಹೆಚ್ಚು ದೊಡ್ಡ ಅಂತಾರಾಷ್ಟ್ರೀಯ ಮತ್ತು ದೇಶೀಯ ಸೇನಾ ಅಭ್ಯಾಸಗಳನ್ನು ನಡೆಸ್ತು. ಅಂದರೆ ಪ್ರತಿ ತಿಂಗಳಿಗೆ ಮೂರಕ್ಕಿಂತ ಹೆಚ್ಚು ಅಭ್ಯಾಸಗಳು. ಅಲ್ಲದೆ ಪ್ರತಿ ಹತ್ತು ದಿನಗಳಿಗೊಮ್ಮೆ ಭಾರತ ಸೇನೆ ಹೊಸ ಯುದ್ಧಕ್ಕೆ ಸಿದ್ಧವಾಗುತ್ತದೆ. ಇದು ಸಾಮಾನ್ಯ ತರಬೇತಿಯಲ್ಲ, ಇದು ಸಂಪೂರ್ಣ ಯುದ್ಧದ ನಿರಂತರ ರಿಹರ್ಸಲ್ ಆಗಿ ಮಾರ್ಪಟ್ಟಿದೆ. ಯುದ್ಧ ವಿರಾಮದ ನಂತರ ಹದಿನೈದು ದಿನಗಳಲ್ಲಿ ಅಂದರೆ ಮೇ ಇಪ್ಪತ್ತಾರರಂದು ಭಾರತ ವಾಯುಸೇನೆಯ ಗರುಡ್ ಕಮಾಂಡೋಗಳು ಮತ್ತು ಅಮೆರಿಕದ ಸ್ಪೆಷಲ್ ಫೋರ್ಸ್ಗಳು ಸೇರ್ಕೊಂಡು ಚಂಡೀಗಢನಲ್ಲಿ ಟೈಗರ್ ಕ್ಲಾಸ್ ಅಭ್ಯಾಸ ಪ್ರಾರಂಭಿಸಿದ್ರು. ಅದರ ನಂತರ ಫ್ರಾನ್ಸ್ನೊಂದಿಗೆ ಆಪರೇಷನ್ ಶಕ್ತಿ, ಹಿಂದೂ ಮಹಾಸಾಗರದಲ್ಲಿ ಸಿಂಗಪೂರ್ ಮತ್ತು ಶ್ರೀಲಂಕಾದೊಂದಿಗೆ ಸೇರಿ ಸಮುದ್ರ ಶಕ್ತಿಯನ್ನ ತೋರಿಸ್ತು. ಸೆಪ್ಟೆಂಬರ್ ಅಲ್ಲಿ ಈಜಿಪ್ಟ್ನ ಅಲೆಕ್ಸಾಂಡ್ರಿಯಾದಲ್ಲಿ ನಡೆದ ನಲವತ್ಮೂರು ದೇಶಗಳ ಬ್ರೈಟ್ ಸ್ಟಾರ್ ಎರಡ್ ಸಾವಿರದ ಇಪ್ಪತ್ತೈದರ ಮೇಜರ್ ಅಭ್ಯಾಸದಲ್ಲಿ ಭಾರತ ತನ್ನ ಟ್ರೈ ಸೇನೆಗಳೊಂದಿಗೆ ಲೈವ್ ಫೈರ್ ಶೋ ಮಾಡಿ ಎಲ್ಲರನ್ನ ಆಶ್ಚರ್ಯಗೊಳಿಸ್ತು. ಬ್ರಿಟಿಷ್ ನೌಕಾಪಡೆಯ ಎಫ್ ಎ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನ ನಮ್ಮ Sukhoi thirty M K I dog fight ನಲ್ಲಿ ಸೋಲಿಸ್ತು. ಸ್ಪೇಸ್ ಏರ್ಬೇಸ್ ಅಲ್ಲಿ ಭಾರತದ ರಫೇಲ್ಗಳು ಹದಿನೈದು ದೇಶಗಳ ಯೂರೋ ಫೈಟರ್ಗಳೊಂದಿಗೆ dog fight simulation, beyond visual range ಸಾಮರ್ಥ್ಯಗಳನ್ನ ಅದ್ಭುತವಾಗಿ ಪ್ರದರ್ಶಿಸಿದ್ವು. ಅದನ್ನ ವಿಶ್ವ ನೋಡುತ್ತಾ ನಿಂತು ಹೋಯಿತು. ಇದೆಲ್ಲವೂ ಕೇವಲ ಶಾಂತಿಗಾಗಿ ನಡೆಯುತ್ತಿದೆಯೇ? ಖಂಡಿತ ಇಲ್ಲ. ಇದು ಆ ಭಯಂಕರ ಚಂಡಮಾರುತಕ್ಕಾಗಿ ಮುಂಚಿತ ಸಿದ್ಧತೆಗಳು. ಅದನ್ನೇ ಆಪರೇಷನ್ ಸಿಂಧೂರ್ ಎಂದು ಎಲ್ಲರೂ ಕರೀತಾ ಇದ್ದಾರೆ. ಏಕೆಂದ್ರೆ ಭಾರತ ವಿಶ್ವಕ್ಕೆ ತೋರಿಸಿದೆ, ತನ್ನ ಸ್ನೇಹಿತರು ಪ್ರತಿ ಮೂಲೆಯಲ್ಲೂ ಇದ್ದಾರೆ ಎಂದು, ಶತ್ರುಗಳು ಎಲ್ಲಿಯೇ ಇದ್ದರೂ ಅವರನ್ನ ಗುರಿಯಾಗಿಟ್ಕೊಂಡಿದ್ದಾರೆ ಎಂದು. ಇದು ಕೇವಲ ಟ್ರೇಲರ್ ಮಾತ್ರ. ಭಾರತ ವಿಶ್ವಕ್ಕೆ ತೋರಿಸಿದೆ. ಅಷ್ಟಕ್ಕೂ ಸಿದ್ಧತೆಗಳು ತೆರೆಯ ಹಿಂದೆ ತನ್ನ ಮನೆಯಲ್ಲಿ ನಡೆಯುತ್ತಿವೆ. ಈ ಸಿದ್ಧತೆಗಳು ಶತ್ರುಗಳನ್ನ ಭಯಪಡಿಸಲು ಸಾಕು. ಭಾರತ ಈಗ ಕೇವಲ ಹಳೆಯ ವಿಧಾನಗಳ ಗನ್ಗಳನ್ನ ಅಥವಾ ಟ್ಯಾಂಕ್ಗಳ ಯುದ್ಧ ಮಾಡೋದಿಲ್ಲ. ಅದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸರಿಹೊಂದುವಂತೆ ನೆಕ್ಸ್ಟ್ ಜನ್ ಎಐ ಜೊತೆ ಯುದ್ಧ ಮಾಡಲಿದೆ. ಬಹಳ ಎಚ್ಚರಿಕೆಯಿಂದ ಕೃತಕ ಬುದ್ಧಿಮತ್ತೆ ಆಧಾರಿತ ಯುದ್ಧಕ್ಕೆ ಭಾರತ ಸಿದ್ಧವಾಗುತ್ತಿದೆ. ಆಗಸ್ಟ್ ತಿಂಗಳಲ್ಲಿ ವಿಶ್ವ ಅಂತಾರಾಷ್ಟ್ರೀಯ ಅಭ್ಯಾಸಗಳ ಮೇಲೆ ಗಮನ ಹರಿಸುತ್ತಿರುವಾಗ ಭಾರತ ನಿಶಬ್ದವಾಗಿ ಅರುಣಾಚಲ ಪ್ರದೇಶದಲ್ಲಿ ಯುದ್ಧ ಕೌಶಲ್ ತ್ರೀ ಎಂಬ ಅಭ್ಯಾಸವನ್ನು ನಡೆಸಿತು. ಈ ಅಭ್ಯಾಸದಲ್ಲಿ ಮೊದಲ ಬಾರಿಗೆ ಎಐ ಡ್ರೋನ್ಗಳನ್ನ ಬಳಸಲಾಯಿತು. ಇವುಗಳಿಗೆ ಮಾನವ ಹಸ್ತಕ್ಷೇಪವಿಲ್ಲದೆ ಗುರಿಯನ್ನ ಗುರುತಿಸುವ ಸಾಮರ್ಥ್ಯವಿದ್ದು ಅವನ್ನ ನಾಶಪಡಿಸಲು ಕೂಡ ಸಾಧ್ಯವಿದೆ. ಆಗ್ಮೆಂಟೆಡ್ ರಿಯಾಲಿಟಿ ಎಆರ್ ಮತ್ತು ವರ್ಚುವಲ್ ರಿಯಾಲಿಟಿ ವಿಆರ್ ನಂತಹ ಭವಿಷ್ಯದ ತಂತ್ರಜ್ಞಾನವನ್ನ ಯುದ್ಧದಲ್ಲಿ ನೇರವಾಗಿ ಪರೀಕ್ಷಿಸಲಾಯಿತು. ಅಲ್ಲಿ ಸೈನಿಕರಿಗೆ ಮುಂಚಿತವಾಗಿ ಶತ್ರು ಎಲ್ಲಿ ಗುಪ್ತವಾಗಿದ್ದಾನೆ, ಅದರ ನಂತರದ ಹೆಜ್ಜೆ ಏನು ಎಂಬುದು ಕೂಡ ತಿಳಿಯುತ್ತೆ. ಇಂಡಿಯಾ ಈಗ ಈ ತಂತ್ರಜ್ಞಾನವನ್ನ ನಿಜವಾಗಿಯೂ ಬಳಸ್ತಾ ಇದೆ. ಡೊಮೆಸ್ಟಿಕ್ ರೇಂಜ್, ದಿವ್ಯ ದೃಷ್ಟಿ, ತ್ರಿಶೂಲ್ ನಂತಹ ಅಭ್ಯಾಸಗಳು ಕೂಡ ಇಂಡಿಯಾದ ಯುದ್ಧ ವಿಮಾನವನ್ನ ಸಂಪೂರ್ಣವಾಗಿ ಬದಲಾಯಿಸಿವೆ. ಈ ಅಭ್ಯಾಸಗಳನ್ನ ಡ್ರೋನ್ಗಳ ಗುಂಪುಗಳು, ಡ್ರೋನ್ ಸ್ವಾರ್ಮ್, ಎಐ ಆಧಾರಿತ ಟಾರ್ಗೆಟಿಂಗ್ ಸಿಸ್ಟಮ್ಗಳು ಮತ್ತು ಮುಖ್ಯವಾಗಿ ಮಲ್ಟಿ ಡೊಮೈನ್ ವಾರ್ಫೇರ್ ಸಾಮರ್ಥ್ಯಗಳನ್ನ ಪರೀಕ್ಷಿಸಲಾಗಿದೆ. ಮಲ್ಟಿ ಡೊಮೈನ್ ವಾರ್ಫೇರ್ ಎಂದರೆ ಭೂಮಿ, ಆಕಾಶ, ಸಮುದ್ರ ಇವುಗಳ ಮೇಲೆ ಪ್ರತ್ಯೇಕವಾಗಿ ಅಲ್ಲದೆ ಒಟ್ಟಿಗೆ ಹೋರಾಡುವುದು. ಈಗ ಒಂದು ಬಟನ್ ಅನ್ನ ಒತ್ತಿದ್ರೆ ಸ್ಯಾಟಲೈಟ್, ಡ್ರೋನ್ಗಳು, ಫೈಟರ್ ಜೆಟ್ಗಳು, ಟ್ಯಾಂಕುಗಳು, ಸಮುದ್ರದಲ್ಲಿರುವ ಹಡಗುಗಳು ಎಲ್ಲವೂ ಒಟ್ಟಿಗೆ ಸೇರಿ ಒಂದೇ ಸೆಕೆಂಡಿನಲ್ಲಿ ಶತ್ರುವಿನ ದಾಳಿ ಎಲ್ಲಿಂದ ನಡೆಯುತ್ತಿದೆ ಎಂದು ಅವ್ರಿಗೆ ಯಾವುದೇ ಕಾರಣಕ್ಕೂ ಅರ್ಥವಾಗೋದಿಲ್ಲ. ಈ ಪ್ರಯತ್ನ ಈ ವಿಷಯಕ್ಕೆ ಸಾಕ್ಷಿ. ಭಾರತ ಈಗ ಪಾಕಿಸ್ತಾನ ಅಥವಾ ಚೀನಾದ ಹಳೆಯ ಆಯುಧಗಳ ಸಂಗ್ರಹಕ್ಕಿಂತ ಎರಡು ಹೆಜ್ಜೆ ಮುಂದೆ ಯೋಚಿಸುತ್ತೆ ಮತ್ತು ತನ್ನ ಸೇನೆಯನ್ನ ಡಿಜಿಟಲ್ ಯೋಧನಾಗಿ ಮಾರ್ಪಡಿಸಿದೆ. ಅದು ಶತ್ರುವಿನ ದಾಳಿಗಾಗಿ ಕಾಯೋದಿಲ್ಲ, ಶತ್ರುವಿನ ಮನೆಗೆ ನುಗ್ಗಿ ಅದಕ್ಕೆ ಪಾಠವನ್ನ ಕಲಿಸುತ್ತೆ. ನೀವು ಇನ್ನು ಇದು ಕೇವಲ ರೊಟೀನ್ ಭಾಗ ಎಂದು ಭಾವಿಸ್ತಾ ಇದ್ರೆ ಭಾರತ ಮಿಸೈಲ್ ಪರೀಕ್ಷೆಗಳ ಪಟ್ಟಿಯನ್ನ ಒಮ್ಮೆ ಗಮನವಿಟ್ಟು ನೋಡಿ. ಮೇಯಿಂದ ಇಲ್ಲಿಯವರೆಗೆ ಭಾರತ ದಾಖಲೆಗಳನ್ನು ಮುರಿದ ಮಿಸೈಲ್ ಮತ್ತು ಏರ್ ಡಿಫೆನ್ಸ್ ಸಿಸ್ಟಮ್ಗಳ ಪರೀಕ್ಷೆಗಳನ್ನ ಮಾಡಿದೆ. ಅದರಲ್ಲಿ ಅಗ್ನಿ ಐದು, ಅಗ್ನಿ ಪ್ರೈಮ್ ನಂತಹ ಪರಮಾಣು ಸಾಮರ್ಥ್ಯದ ಬ್ಯಾಲಿಸ್ಟಿಕ್ ಮಿಸೈಲ್ಗಳಿವೆ. ಆದ್ರೆ ನಿಜವಾದ ಆಟ ಈ ಬಾರಿ ಸೆಪ್ಟೆಂಬರ್ ಅಲ್ಲಿ ನಡೀತು. ಭಾರತ ತೋರಿಸಿದೆ, ಅದು ಪರಮಾಣು ಸಾಮರ್ಥ್ಯದ ಅಗ್ನಿ ಪ್ರೈಮ್ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ ರೈಲಿನಿಂದ, ಅಂದರೆ ಚಲಿಸ್ತಾ ಇರುವ ರೈಲಿನಿಂದ ಲಾಂಚ್ ಮಾಡಬಹುದು ಎಂದು.
ಇದರ ಅರ್ಥ ಏನಂದ್ರೆ ಭಾರತದ ಅರವತ್ತು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚಿನ ರೈಲು ನೆಟ್ವರ್ಕ್ ಅನ್ನೋದು ಈಗ ಒಂದು ಚಲಿಸುವ ಮಿಸೈಲ್ ಲಾಂಚರ್ ಆಗಿ ಮಾರ್ಪಟ್ಟಿದೆ. ಇದು ಎಲ್ಲಿಂದಾದರೂ ಯಾವಾಗ್ಲಾದರೂ ಶತ್ರುವಿನ ಮೇಲೆ ಬೆಂಕಿಯ ಮಳೆಯನ್ನು ಸುರಿಸಬಲ್ಲದು. ಇದು ಶತ್ರುವಿನ ಸ್ಯಾಟಲೈಟ್ ಇಂಟೆಲಿಜೆನ್ಸ್ಗೆ ತೆರೆದ ಸವಾಲು. ಧೈರ್ಯವಿದ್ದರೆ ಹುಡುಕಿ ತೋರಿಸಿ ಅಂತ. ಇದೇ ಕಾರ್ಯತಾಂತ್ರಿಕ ಲಾಭ. ಅದರ ಪರಿಹಾರ ಪಾಕಿಸ್ತಾನ ಮತ್ತು ಚೀನಾದಲ್ಲೂ ಇಲ್ಲ. ಕೇವಲ ಮಿಸೈಲ್ಗಳು ಮಾತ್ರವಲ್ಲ, ಡಿಆರ್ಡಿಒದಲ್ಲಿ D R D O hyper directed energy weapons Dooni ಎಂಬ ಲೇಸರ್ ಆಧಾರಿತ ಆಯುಧಗಳ ಯಶಸ್ವಿ ಪರೀಕ್ಷೆ ಕೂಡ ಮಾಡಿದೆ. ಇವು ಶತ್ರುಗಳ ಡ್ರೋನ್ ಗುಂಪನ್ನ, ಡ್ರೋನ್ ಸ್ವಾರ್ಮ್ ಅನ್ನ ಕಣ್ಣ ಮುಂದೆಯೇ ಆಕಾಶದಲ್ಲಿ ಸುಟ್ಟು ಬೂದಿ ಮಾಡಬಲ್ಲದು. ಈ ಎಲ್ಲಾ ಸಂಕೇತಗಳು ಸ್ಪಷ್ಟವಾಗಿ ತಿಳಿಸುತ್ತಿವೆ, ಭಾರತ ಪೂರ್ಣ ಪ್ರಮಾಣದ do or die ಯುದ್ಧಕ್ಕೆ ಸಿದ್ಧವಾಗುತ್ತಿದೆ ಎಂದು. ಅದಕ್ಕಾಗಿ ಭಾರತ ಇನ್ಫ್ಯಾಂಟ್ರಿ ಸ್ಟ್ರೈಕ್ ಕೋರ್ ಅಂಬಾಲದಲ್ಲಿ ಮಹಾ ಸಂಘರ್ಷಣೆ ಮಾಡುತ್ತಿದೆ. ಅಲ್ಲಿ ಕೆಮಿಕಲ್, ಡ್ರೋನ್ಗಳು ಮತ್ತು ಮಾನವ ರಹಿತ ಪ್ರತಿ ಏರ್ ವೆಹಿಕಲ್ ತಯಾರಿಕಾ ಸ್ಥಿತಿಯನ್ನ ಪರೀಕ್ಷಿಸಲಾಯಿತು. ಅವು ಶತ್ರುವಿನ ಭೂಪ್ರದೇಶದಲ್ಲಿ ದಾಳಿ ಮಾಡಿ ಸಂಪೂರ್ಣವಾಗಿ ನಾಶಪಡಿಸಲು ಸಿದ್ಧವಾಗಿವೆ. ಅಕ್ಟೋಬರ್ನಲ್ಲಿ ಮಧ್ಯಪ್ರದೇಶದಲ್ಲಿ ಟ್ರೈಫೋರ್ ಸಂಯೋಜಿತ ಅಭ್ಯಾಸ, ಅದರ ನಂತರ ಬಂಗಾಳ ಕೊಲ್ಲಿಯಲ್ಲಿ ಮತ್ತೊಂದು ದೀರ್ಘ ಬ್ಯಾಲಿಸ್ಟಿಕ್ ಮಿಸೈಲ್ ಪರೀಕ್ಷೆ. ಇವೆಲ್ಲವೂ ಯುದ್ಧಕ್ಕೆ ನಿಜವಾದ ಸಿದ್ಧತೆಗಳು. ಸೈನಿಕರು ಕಷ್ಟಪಟ್ಟು ರಣರಂಗದಲ್ಲಿ ಬೆವರು ಸುರಿಸುತ್ತಿರುವಾಗ ದೆಹಲಿಯಲ್ಲಿರುವ ರಾಜಕೀಯ ನಾಯಕರು, ಸೈನಿಕ ಅಧಿಕಾರಿಗಳು ಕೂಡ ನಿಶಬ್ದರಾಗಿಲ್ಲ. ಈ ಬಾರಿ ಬದಲಾವಣೆ ಏನಂದ್ರೆ ಭಾರತದ ಮಾತಿನ ಶೈಲಿ. ಇದು ಒಂದು ಕ್ರೋಧಭರಿತ ಕಠೋರ ಶೈಲಿ. ಇಂತಹ ಧೋರಣೆ ಭಾರತದಲ್ಲಿ ಇದುವರೆಗೆ ಎಂದೂ ಕಂಡಿಲ್ಲ. ಅಕ್ಟೋಬರ್ ಎರಡರಂದು ಭಾರತ ರಕ್ಷಣಾ ಸಚಿವ ಸರ್ಕಾರವನ್ನ ಗಮನದಲ್ಲಿಟ್ಕೊಂಡು ಪಾಕಿಸ್ತಾನಕ್ಕೆ ಕ್ರೋಧಭರಿತ ಒಂದು ಎಚ್ಚರಿಕೆಯನ್ನ ನೀಡಿದ್ರು. ಅದು ಇತಿಹಾಸದಲ್ಲಿ ಉಳಿಯಿತು. ಅವರು ಸ್ಪಷ್ಟವಾಗಿ ಹೇಳಿದ್ರು, ಪಾಕಿಸ್ತಾನ ಮಾಡುವ ಯಾವುದೇ ರೀತಿಯ ದುರಾಚಾರವು ಭಾರತದ ಕಠಿಣ ಪ್ರತಿಕ್ರಿಯೆಗೆ ಕಾರಣವಾಗುತ್ತೆ. ಅದು ಇತಿಹಾಸವನ್ನ, ಭೂಗೋಳವನ್ನ ಎರಡನ್ನೂ ಬದಲಾಯಿಸಬಲ್ಲದು. ಇನ್ನು ಅಲ್ಲಿಯೇ ನಿಲ್ಲದೆ ಹೇಳಿದ್ರು, ಪಾಕಿಸ್ತಾನಕ್ಕೆ ನೆನಪಿಸಿದ್ರು, ಕರಾಚಿಗೆ ಹೋಗುವ ಒಂದು ಮಾರ್ಗ ಸರ್ಕ್ರಿಕ್ ಮೂಲಕವೇ ಇದೆ. ಇದು ಒಂದು ನೇರ ಬೆದರಿಕೆ. ಅಂದರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಭಾರತ ಸೇನೆ ಲಾಹೋರ್ ತಲುಪಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕರಾಚಿಗೂ ತಲುಪುವ ಶಕ್ತಿ ಇದೆ ಎಂದು ಘೋಷಿಸುವುದು. ಆ ಮರುದಿನ ಅಕ್ಟೋಬರ್ ಮೂರರಂದು ಭಾರತ ಸೇನಾ ಜನರಲ್ ಜನರಲ್ ಉಪೇಂದ್ರ ದ್ವಿವೇದಿ ಆ ಜ್ವಾಲೆಗಳಿಗೆ ಇನ್ನಷ್ಟು ಎಣ್ಣೆ ಸುರಿದ್ರು. ಅವರು ಸ್ಪಷ್ಟವಾಗಿ ಹೇಳಿದ್ರು, ಪಾಕಿಸ್ತಾನ ವಿಶ್ವ ನಕ್ಷೆಯಲ್ಲಿ ಉಳಿಬೇಕಾದ್ರೆ ಸರ್ಕಾರದಿಂದ ನಡೀತಾ ಇರುವ ಗೊಂದಲಗಳನ್ನ ನಿಲ್ಲಿಸಬೇಕು, ಇಲ್ಲದೇ ಇದ್ರೆ ಅದರ ಐತಿಹಾಸಿಕ ಭೌಗೋಳಿಕ ವೈಭವ ಅಪಾಯದಲ್ಲಿರುತ್ತದೆ. ಜನರಲ್ ಸ್ಪಷ್ಟಪಡಿಸಿದ್ರು, ಭಾರತ ಈ ಬಾರಿ ಆಪರೇಷನ್ ಸಿಂಧೂರ್ ಒನ್ ಅಂತೆ ಯಾವುದೇ ಸಹಕಾರ ತೋರಿಸೋದಿಲ್ಲ, ಮತ್ತೆ ಪ್ರಚೋದಿಸಿದ್ರೆ ಇನ್ನೊಂದು ಹೆಜ್ಜೆ ಮುಂದೆ ಇಡುತ್ತೆ. ಈ ಮಾತುಗಳು ಕೇವಲ ಹಾಗೆ ಹೇಳಿದ್ದಲ್ಲ, ಅವು ಕಳೆದ ಆರು ತಿಂಗಳಲ್ಲಿ ನಡೆದ ಅಸಾಧಾರಣ ವಿಷಯಗಳ ಮೇಲೆ ಹೆಮ್ಮೆ ಪಡುವವು. ಅದೇ ಸಮಯದಲ್ಲಿ ಗಡಿಯ ಪಕ್ಕದಲ್ಲಿ ಗೊಂದಲವಿದೆ. ಪಾಕಿಸ್ತಾನ ಕೂಡ ಶಾಹೀನ್, ಫತೇಹ್ ಮೋರ್ ಮಿಸೈಲ್ಗಳ ಪರೀಕ್ಷೆ ಮಾಡಿದೆ. ಒಂದು ಹೊಸ ಹೈಪರ್ಸೋನಿಕ್ ತಂತ್ರಜ್ಞಾನವನ್ನ ಪಾಕಿಸ್ತಾನ ಪ್ರದರ್ಶಿಸಿತು. ಅತ್ಯಂತ ಆತಂಕಕಾರಿ ವಿಷಯ ಏನಂದ್ರೆ ಜೈಷೆ ಮೊಹಮ್ಮದ್ ಭಾರತದಲ್ಲಿ ಗೊಂದಲ ಸೃಷ್ಟಿ ಮಾಡಲು ಮಹಿಳಾ ಆತ್ಮಾಹುತಿ ದಳವನ್ನ ಸ್ಥಾಪಿಸಿಕೊಂಡಿದೆ. ಈ ದೆಹಲಿ ಬಾಂಬ್ ಸ್ಫೋಟ ಆಪರೇಷನ್ ಸಿಂಧೂರ್ ಎರಡರ ಕೊನೆಯ ಸಂಕೇತವೇ. ಆ ನಂತರ ಪಾಕಿಸ್ತಾನದ ಸ್ಥಾನ ವಿಶ್ವದ ನಕ್ಷೆಯಲ್ಲಿ ಇತಿಹಾಸವಾಗಿ ಉಳಿಯುತ್ತದೆ. ಸ್ನೇಹಿತರೆ, ಇಂದಿನ ಮಾಹಿತಿ ಇಷ್ಟೇ. ನಿಮ್ಗೆ ಈ ಮಾಹಿತಿ ಹೇಗನ್ನಿಸ್ತು ತಪ್ಪದೇ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾವು ಕೊಟ್ಟ ಮಾಹಿತಿ ನಿಮ್ಗೆ ಏನಾದ್ರೂ ಇಷ್ಟವಾದ್ರೆ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಆದ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.